ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಲಾರಿ ಮಾಲೀಕರ ಸಂಘದ ವತಿಯಿಂದ ಕಬ್ಬು ಸರಬರಾಜು ಕುರಿತು ಸಭೆ. ಸಭೆಯ ನಂತರ ಮಾಧ್ಯಮ ಮಿತ್ರರೊಂದಿಗೆ ಲಾರಿ ಮಾಲೀಕರ ಸಂಘದ ರಾಜ್ಯಾಧ್ಯಕ್ಷರಾದ ಜಿ.ಆರ್. ಷಣ್ಮುಗಪ್ಪರವರು ಮಾತನಾಡಿ, ಕಬ್ಬು ಸಾಗಾಣಿಕೆ ಮಾಡಲು ಹೊರ ರಾಜ್ಯದ ಟ್ರ್ಯಾಕ್ಟರ್ಗಳನ್ನು ಬಾಡಿಗೆ ಆಧಾರದ ಮೇಲೆ ಕಾರ್ಖಾನೆಗಳಿಗೆ ನೇಮಕ ಮಾಡಿಕೊಂಡಿರುವ ಕುರಿತು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳನ್ನು ಒತ್ತಾಯಿಸಿದರು. ವ್ಯವಸಾಯ ಉದ್ದೇಶದ ಟ್ರ್ಯಾಕ್ಟರ್ಗಳನ್ನು ಕಬ್ಬು ಸರಬರಾಜು ಮಾಡಲು ಬಾಡಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುವುದರಿಂದ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಲಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಮೋಟಾರ್ ವಾಹನ ಕಾಯ್ದೆಯ ನಿಯಮಗಳನ್ನು ಉಲ್ಲಂಘನೆ ಮಾಡುತ್ತಿದ್ದಾರೆ. ಆದ್ದರಿಂದ ಕಾರ್ಖಾನೆಗೆ ಕಬ್ಬು ಸಾಗಾಣಿಕೆ ಮಾಡುವ ವಾಹನಗಳ ಕುರಿತು ನಿಗಾವಹಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಲಾರಿ ಮಾಲೀಕ ಸಂಘದ ಕೋದಂಡರಾಮ, ಶ್ರೀನಿವಾಸ್, ವಿಶ್ವನಾಥ್, ಸುರೇಶ್ ಸೇರಿದಂತೆ ಪದಾಧಿಕಾರಿಗಳು ಹಾಜರಿದ್ದರು.
ರೈತರು ಇರೋ ದೃಷ್ಟಿಯಿಂದ ರೈತರಿಂದ ಹೆಂಗೆ ನಾವು ಕೊಡೋಕ್ಕಾಗುತ್ತೆ? ಯಾಕಂದರೆ ರೈತರಿಂದಲೇ ಕೊಡಬೇಕಂತ ಆರ್ಡರ್ ಆಗಿದೆ. ಅದು ರೈತರಿಂದ ನಾವು ಕೊಡೋಕ್ಕೆ ಆಗೋದಿಲ್ಲ. ಅದರಿಂದ ಇನ್ನೊಂದು ಸಲ ಸಭೆ ಕರೆದು ಒಂದು ಒಳ್ಳೆ ತೀರ್ಮಾನ ತಗೊಂಡು ನಿಮಗೆ ನಾವು ಕನ್ವಿನ್ಸ್ ಮಾಡಿ, ಯಾಕಂದರೆ ಇವತ್ತು ಕಾರ್ಖಾನೆಯವರು ಬಂದಿರಲಿಲ್ಲ, ಓನರು ಬಂದಿಲ್ಲ, ಇವರು ಅವ್ರು ತಿಳಿಸ್ತಾರೆ. ನಾವು ಹೇಳಿದ್ವಿ, ಯಾವುದೇ ಕಾರಣಕ್ಕೆ ರೈತರಿಂದ ನಾವು ರಿಕವರಿ ಮಾಡಲಿಕ್ಕೆ ನಾವು ಒಪ್ಪೋದಿಲ್ಲ. ಹಂಗಂತ ನಮ್ಮ ಜೊತೆಗಿರೋ ಪದಾಧಿಕಾರಿಗಳು ಕೂಡ ನಾವು ಹೇಳಿದ್ವಿ. ಅದರಿಂದ ಏನ ನಮಗೆ ಈ ರೇಟ್ ಜಾಸ್ತಿ ಕೊಡಬೇಕಂತ ಹೇಳಿದ್ರೆ ಅದು ಕಾರ್ಖಾನೆಯವರೇ ಕೊಡಬೇಕಂತ ಹೇಳಿದ್ವಿ. ಅವ್ರನ್ನು ಕಾರ್ಖಾನೆಯವರು ಕೂಡ ಒಪ್ಪಿದ್ದಾರೆ. ನಾವು ಹೋಗಿ ಡಿಸ್ಕಸ್ ಮಾಡಿಬಿಟ್ಟು ಗ್ಯಾರಂಟಿ ನಾವು ಕೊಡ್ತೀವಿ ಅಂತ ಮಾತಾಡೋಣ ಅಂತ ಹೇಳಿದ್ದಾರೆ.
ಏನೇನು ಬೇಡಿಕೆ ಇದೆ ಸರ್ ತಮ್ಮದು?
ಇಷ್ಟೇ ಬೇಡಿಕೆ, ಬೇರೆ ನಮ್ಮದು ರೇಟ್ ಜಾಸ್ತಿ ಆಗಿದೆ ಟ್ರ್ಯಾಕ್ಟರ್ಗಳದು, ಆಮೇಲೆ ಇದೊಂದು ಮಂಡ್ಯದಲ್ಲಿರೋ ಜನ ಬದುಕಲೇಬಾರ್ದಾ?
ಆಮೇಲೆ ಟ್ರ್ಯಾಕ್ಟರ್ಗಳದು ಅನಧಿಕೃತ ಟ್ರ್ಯಾಕ್ಟರ್.
ಅದು ಹೆಂಗೆ ನಮ್ಗೆ ಅರ್ಥ ಆಗಲ್ಲ. ದೊಡ್ಡ ಶಾಪ ಇದು ನಮಗೆ. ಯಾಕಂದರೆ ಶುಗರ್ ಕಟಿಂಗ್ಗೆ ನಾವು ಬೇಡ ಅಂತ ಹೇಳಿಲ್ಲ. ರೈತರಿಗೆ ತೊಂದರೆ ಆಗೋ ಕೆಲಸನ ನಾವು ಎದಕ್ಕೂ ನಾವು ಅಡ್ಡ ಹೋಗಲ್ಲ. ಅವ್ರು ಶುಗರ್ ಕಟ್ ಮಾಡಲಿ ಬೇಡ ಅಂತ, ಶುಗರ್ ಕೇನ್ ಕಟ್ ಮಾಡಲಿ, ಕಬ್ಬು ಕಟ್ ಮಾಡಲಿ, ಕಟಾವು ಮಾಡಲಿ ಬೇಡ ಅಂತಿಲ್ಲ. ಆದರೆ ಎಲ್ಲೇನು ತಾವೊಂದು ಡಬಲ್ ಡಬಲ್ ಟ್ರೈಲರ್ ಹಾಕ್ಕೊಂಡು ಡಬಲ್ ಡಬಲ್ ಲಾರಿ ಮಾಡ್ಕೊಂಡ್ರೆ ಇಲ್ಲಿರೋ ರೈತರು ಹೆಂಗೆ ಓಡಿಸ್ತಾರೆ? ಸುಮಾರು ರೈತರು ಪಾಪ ಅವರು ಟ್ರ್ಯಾಕ್ಟರ್ಗೆ ಲೋಡ್ ಇಲ್ದಂಗೆ ಅವರು ಪರದಾಡ್ತಾ ಇದ್ದಾರೆ, ಲಾರಿಗೆ ಲೋಡ್ ಇಲ್ದಂಗೆ ನಾವು ಪರದಾಡ್ತಾ ಇದ್ವಿ. ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಲಾಸ್ ಆಗುತ್ತೆ. ಇಲ್ಲಿರ್ತಕ್ಕಂಥ RTO ಡಿಪಾರ್ಟ್ಮೆಂಟ್ಗೆ ಇವತ್ತು ಕಡಾ ಖಂಡಿತವಾಗಿ DC ಸಾಹೇಬರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ನೀವು ಅನ್ನೆಸರಿ ಡಾಕ್ಯುಮೆಂಟ್ಸ್ ಇಲ್ದಿರ ಇರೋ ಗಾಡಿನ ನೀವು ಸ್ವಲ್ಪ ಕ್ರಮ ತಗೋಬೇಕೆಂಬ ಮಾತನ್ನು DC ಸಾಹೇಬರನ್ನು ಹೇಳಿದ್ದಾರೆ. ಆದ್ದರಿಂದ ಇವತ್ತಿಂದ ಒಂದು ಸರಿಯಾದ ನಿರ್ಧಾರ ತಗೊಂಡು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದು ಗ್ಯಾರಂಟಿ ಮಾಡ್ತಾರಂತ ನಮಗೆ ನಂಬಿಕೆ ಇದೆ. ಆದ್ದರಿಂದ ಮಾತುಕತೆ ಮುಗಿಸ್ಕೊಂಡು ನಾವು ಆಚೆ ಬಂದಿದ್ದೀವಿ.
ತಮ್ಮ
ಮಾಲೀಕರ ಒಕ್ಕೂಟದ ಅಧ್ಯಕ್ಷನಾಗಿ ಷಣ್ಮುಗಪ್ಪರವರ ಸಾರಥ್ಯದಲ್ಲಿ ಇವತ್ತೇನು ಲಾರಿ ಮಾಲೀಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿರೋದು ಎಲ್ರಿಗೂ ಗಮನ ಹರಿದಿದೆ.
ಅದ್ರ ಜೊತೆಗೆ ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಲಾರಿ ಸಾಗಾಣಿಕೆ ವೆಚ್ಚವನ್ನು ಷಣ್ಮುಖಪ್ಪರ ಮತ್ತು ನಮ್ಮ ಶಾಸಕರ ಸಮಕ್ಷಮದಲ್ಲಿ ಅದು ಇತ್ಯರ್ಥ ಆಗುತ್ತೆ ಅಂತ ನಾನು ಭಾವಿಸ್ತಾ, ಎರಡನೇದಾಗಿ ರಾಜ್ಯದಲ್ಲಿ ಮಾನ್ಯ ಸಾರಿಗೆ ಆಯುಕ್ತರು ಮತ್ತು ಸಾರಿಗೆ ಇಲಾಖೆಯ ಅಧಿಕಾರಿಗಳು ಮುಂದಿನ ದಿನ ಟ್ರ್ಯಾಕ್ಟರ್ಗಳ ಅನಧಿಕೃತವಾಗಿ ರಾಜಸ್ವ ಧನವನ್ನು ಪಾವತಿ ಮಾಡಿಸ್ಕೊಳ್ಳದೆ ಅವರು ಅನಧಿಕೃತವಾಗಿ ಡಬಲ್ ಟ್ರಾಲಿ, ಮೂರು ಟ್ರಾಲಿ ಹಾಕೊಂಡು ಹೊಡೆದೇ ಆದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ, ತತ್ಕ್ಷಣದಿಂದ ನಾಳೆಯಿಂದಲೇ ಎಲ್ಲ ಸಾರಿಗೆ ಅಧಿಕಾರಿಗಳು ತಪಾಸಣೆಯನ್ನು ಮಾಡಿ ಟ್ರ್ಯಾಕ್ಟರ್ಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಸೀಜ್ ಮಾಡಬೇಕು ಅಂತ ಈ ಮೂಲಕ ಬೇಡಿಕೆ ನೀಡ್ತಾ, ಷಣ್ಮುಖಪ್ಪನವರಿಗೆ ಇಲ್ಲಿಗೆ ಬಂದು ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನವನ್ನು ನೀಡಿ, ನಮ್ಮ ಮೈಸೂರು ಜಿಲ್ಲಾ ಸಂಘದ ಅಧ್ಯಕ್ಷರಾದಂಥ ನಮ್ಮ ಕೋದಂಡರಾಮಣ್ಣರು, ವಿಶ್ವನಾಥರು, ನಮ್ಮ ಶ್ರೀನಿವಾಸ್ ಮಾತರು, ಸ್ಥಳೀಯ ಲಾರಿ ಮಾಲೀಕರ ಅಸೋಸಿಯೇಷನ್ ಟ್ರ್ಯಾಕ್ಟ್ರು ಹೊರತುಪಡಿಸಿ ಇವರೆಲ್ಲರೂ ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಲಾರಿಯವರು ಒಗ್ಗಟ್ಟಿನಿಂದ ದುಡಿದ್ರೆ ಅದಕ್ಕೆ.